KODAGU DWANI digital media, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.
ವೀಕ್ಷಕರೇ, ಇವತ್ತು ಸ್ಪೆಷಲ್ ಗೆಸ್ಟಾಗಿ ನಮ್ಮ ಸ್ಪೆಷಲ್ ಪ್ರೋಗ್ರಾಂ ಬಿಗ್ ಬೈಟ್ಸ್ನಲ್ಲಿ KB ಪ್ರೌಢಶಾಲೆ ಕುಟ್ಟಂದಿಯ ದೈಹಿಕ ಶಿಕ್ಷಕರು PT master ಆಗಿರ್ತಕ್ಕಂಥ ಶಿವಣ್ಣವರು ನಮ್ಮ ಜೊತೆಗೆ ಬಂದಿದ್ದಾರೆ. ಈ ವಿಶೇಷ ಕಾರ್ಯಕ್ರಮ ಏನು ಹೇಳ್ತದೆ ಅಂತ ಹೇಳಿದ್ರೆ, KB ಪ್ರೌಢಶಾಲೆ ಕುಟ್ಟಂದಿಗೆ ವಜ್ರ ಮಹೋತ್ಸವ ಸಂಭ್ರಮ. ಇವರು ಕೂಡ ಒಂದು 3 ದಶಕಗಳಿಗಿಂತಲೂ ಹೆಚ್ಚು ಕಾಲ ಅಲ್ಲಿ ಸರ್ವೀಸನ್ನು ಮಾಡಿ ಮಕ್ಕಳಿಗೆ ದೈಹಿಕವಾಗಿ ಶಿಕ್ಷಣ ನೀಡಿ ಎಲ್ಲ ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ ಆ ಮಕ್ಕಳನ್ನು ಕ್ರೀಡೆಯಲ್ಲಿ ಪ್ರೋತ್ಸಾಹ ಮಾಡಿದ್ದಾರೆ. ಇವತ್ತು ನಮ್ಮೊಟ್ಟಿಗಿದ್ದಾರೆ ಶಿವಣ್ಣವರು. ಈ ಒಂದು ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾರೆ.
ನಮಸ್ತೆ ಸರ್.
ಆಗ ಶಿವಣ್ಣವರೇ, ಈಗ ತಾವು ತಮ್ಮ ಶಾಲೆಗೆ, ಒಂದು ಗ್ರಾಮೀಣ ಶಾಲೆ KB Kuttandi ಪ್ರೌಢಶಾಲೆಗೆ ವಜ್ರ ಮಹೋತ್ಸವ ಸಂಭ್ರಮ.
ನಿಮಗೂ. ಹೌದು ಸರ್, ಹೌದೌದು, ನಿಜ ಸರ್, ನಿಜ.
ನೀವೆಲ್ಲ ಖುಷಿ ಖುಷಿಯಲ್ಲಿ ಓಡಾಡ್ತಿದ್ದೀರಿ.
ಹಾಂ
ನೀವು ಕೂಡ ಅಲ್ಲಿ ಒಂದು 30 ವರ್ಷ ಸರ್ವಿಸ್ ಮಾಡಿದಿರಿ.
ಹಾಂ
ಆ ಒಂದು ಬಹುತೇಕ ಮಕ್ಕಳು ಟ್ರೈಬ್ಸ್ ಇದ್ದಾರೆ, ಅವ್ರಿಗೆಲ್ಲ ಶಿಕ್ಷಣ ನೀಡೋದ್ರ ಮೂಲಕ ಅವ್ರನ್ನೂ ಕೂಡ ನೀವು ಸಮಾಜದ ಮುಖ್ಯವಾಹಿನಿಗೆ ತರಲಿಕ್ಕೆ ಎಲ್ಲ ಪ್ರಯತ್ನ ಮಾಡಿದಿರಿ. ಆಡಳಿತ ಮಂಡಳಿಯು ಕೂಡ ಆ ಪ್ರಯತ್ನದಲ್ಲಿ ಯಶಸ್ವಿ ಆಗ್ತಾಯಿದೆ. ಇದು ವಜ್ರ ಮಹೋತ್ಸವದ ಪ್ರಯುಕ್ತ ಏನು ಹೇಳೋಕ್ಕೆ ಇಷ್ಟಪಡ್ತೀರಿ ಸರ್?
ಸರ್, ನಮ್ಮ ಶಾಲೆ ಭಾಳ ಹಳೆ ಶಾಲೆ, ಅದಕ್ಕೂ ಕೂಡ 60 ವರ್ಷ ಕಳೆದಿದೆ. ನನಗೂ ಕೂಡ 60 ವರ್ಷ ಮುಗಿದು ಬಂತು. ಎರಡೂ ಕೂಡ ಒಂದೇ ಸಮ.
ಹ್ಞೂ,
ಆದರೆ ಈ ಶಾಲೆಯಲ್ಲಿ ದೇವಾನುದೇವತೆಗಳು ನಿಲ್ಲಿಸಿರ್ತಕ್ಕಂಥ ಶಾಲೆ.
ಸ್ಥಳ,
ಹಿಂದಿನ ಅನೇಕ ಹಿರೀಕರು ಆ ಶಾಲೆನ ಕಟ್ಟಬೇಕಾದ್ರೆ ರಕ್ತ ಸುರಿಸಿ ಶ್ರಮ ವಹಿಸಿ ಆ ಶಾಲೆಗೆ ತುಂಬ ಭಕ್ತಿ ಭಾವದಿಂದ ಆ ಬೆಟ್ಟಗಾಡನ್ನ ಒಡೆದು ಕಟ್ಟಿರ್ತಕ್ಕಂಥ ಶಾಲೆ.
ಹ್ಞೂ, ಶಾಲೆ,
ಅಲ್ಲಿದ್ದಂಥ ಶಾಲೆಯಲ್ಲಿ ಎಲ್ಲ ಕೂರ್ಗಿಸ್ ಟೀಚರ್ಸು, ಹೊರಗಡೆಯಿಂದ ಬಂದಿರಲಿಲ್ಲ ಆಗಿನ ಕಾಲದಲ್ಲಿ.
ಹ್ಞೂ
ಆಗ ಅಲ್ಲಿ ಹೊರಗಡೆ ಟೀಚರ್ಸ್ನ ಆಯ್ಕೆ ಮಾಡಬೇಕು ಅಂತ ಸರ್ಕಾರ ಆದೇಶ ಬಂದಾಗ ಚಾಮರಾಜನಗರ ಜಿಲ್ಲೆಯ ಕೊಳ್ಳೇಗಾಲ ತಾಲೂಕಿನ ಮುಡಿಗುಂಡ ಗ್ರಾಮದಲ್ಲಿ ಜನಿಸಿದ ನಾನು ಮೊದಲು ಕಾಲೇಜ್ ಓದ್ತಿರುವಾಗಲೇ ತರಬೇತಿ ಮುಗಿದ ತಕ್ಷಣ ಆ ಹಿರೀಕರು ಆಗ ಅಲ್ಲಿಗೆ ಸುಮಾರು ಒಂದು 15-20 ಮಂದಿ ಬಂದಿದ್ದರು ಇಂಟ್ರಿಗೆ.
ಹ್ಞೂ, ಇಂಟ್ರಿಗೆ, ಹಾಂ,
ಅದರಲ್ಲಿ batch by batch, batch by batch ದೊಡ್ಡ ಕಾಡು, ಆ ಕಾಡನ್ನ ನೋಡಿ ಇರೋದಕ್ಕಾಗಲಿಲ್ಲ, ಎಲ್ಲ ಹೊರಟುಬಿಟ್ರು.
ಹ್ಞೂ, ಆಗಲಿಲ್ಲ,
ಕೊನೆಗೆ ನಾವು 3 ಮಂದಿ ಉಳ್ಕೊಂಡು, ಚಾಮರಾಜನಗರ ಜಿಲ್ಲೆ, ಮೈಸೂರು ಜಿಲ್ಲೆ ಮತ್ತು ಇನ್ನೊಂದು ಇದು ನಂಜನಗೂಡು ಜಿಲ್ಲೆ, ನಂಜನಗೂಡು ತಾಲೂಕು.
ಹ್ಞೂ ಹ್ಞೂ
ಆಗ ಉಳ್ಕೊಂಡಾಗ ಆಗ ಹೇಳಿದ್ರು ಇವರು ಹಿರೀಕರು, ನನಗೆ ಕೆಲಸ ಕೊಟ್ಟಂಥ ಮಹಾಪುರುಷರು KP Poovaiah ಅಂತ.
ಹ್ಞೂ
ಮತ್ತು ಅಲ್ಲಿದ್ದಂಥ ಎಲ್ಲ ಟೀಚರ್ಸುಗಳು ಉತ್ತಮ ಶಿಕ್ಷಕರೇ, ತುಂಬ ಬುದ್ಧಿಶಾಲಿಗಳು.
ಹ್ಞೂ ಹ್ಞೂ ಹ್ಞೂ
ಅಂಥ ಒಂದು ಮೇಧಾವಿ ಇದ್ದ ನಾನು ಸಣ್ಣವನಾಗಿ 28 ವರ್ಷ 30 ಹತ್ತತ್ರ ಬಂದಾಗ ಬಂದೆ.
ಹ್ಞೂ
ಆಗ ಅವ್ರು ಹೇಳಿದ್ರು, ನಿಮಗೆ ಈ ಶಾಲೆಯಲ್ಲಿ ಕೆಲಸ ಕೊಡ್ತಾಯಿದ್ದೀವಿ, ನೀವು ಹೊರಗಡೆಯವರು, ಈಗ ಇವರೆಲ್ಲ ಬೇಡ ಬೇಡ ಅಂತ ಹೋಯ್ತಿದ್ದಾರೆ, ನಿಮ್ಮ ಅಭಿಪ್ರಾಯ ಏನು ಅಂದರು. ಆಗ ಆಯಿತು ಸರ್, ನಾನು ಇರ್ತೀನಿ ಅಂದೆ. ನೋಡಿ, 1 ರೂಪಾಯಿ ಕೂಡ ಕೊಡೋಗಿಲ್ಲ ದುಡ್ಡ.
ಇದ್ಕೊಳ್ಳೋದಕ್ಕೆ ಮನೆ ಕೊಡ್ತಾ ಇದ್ದೀವಿ, ನಮ್ಮ ಎಲ್ಲ ಶಿಕ್ಷಕರ ಸಹಕಾರನೂ ಇದೆ ಅಂತ ಹೇಳಿ ಆ ದಿನದ ಅಧ್ಯಕ್ಷರಾದ ಪೂವಯ್ಯನವರು, ಶಿಕ್ಷಕರು, ಆಡಳಿತ ಮಂಡಳಿಯವರು ಹಾಗೂ ಅನೇಕ ವಿಧದಾದಂಥ ಜನರು ಮತ್ತು ಮುತ್ತಣಮಯ ಅಂತ ಹಿರಿಯವರು, ಈಗ 90 ವರ್ಷ ಆಗಿ 89 ವರ್ಷ ಆಗಿ ಇದ್ದಾರೆ. ಅವರು ಹೇಳಿದ್ರು, ಶಿವಣ್ಣವರೇ ನಿಮಗೆ ಆಗುತ್ತೆ ಕೆಲಸ, ನೀವು ಇಲ್ಲಿರಬಹುದು ಅಂತ. ಆಯಿತು ಸರ್ ಅಂತ ಹೇಳ್ದು. ನನ್ನನ್ನು ಈ ಶಾಲೆಯಲ್ಲಿ ಬರುವಾಗ ದೊಡ್ಡ ಕಾಡು, ಆನೆಗಳ ಕಾಟ, ಹಾವುಗಳ ಕಾಟ, ಮತ್ತು ಬಿರುಗಾಳಿ, ಭಯಂಕರ, ಅಲ್ಲಿ ನಿಲ್ಬೇಕಾದ್ರೆ ಕಷ್ಟ ಇತ್ತು. ಆದರೂ ಅವರು ನನ್ನ ಒಂದು ಸಾಧುತನನ ನೋಡಿ ಅವರು ಒಂದೇ ಒಂದು ನಿಜ ಹೇಳಬೇಕು ಅಂದರೆ ನನಗೆ ಹಾಕಿ ಅನ್ನೋದು ಗೊತ್ತಿರಲಿಲ್ಲ. ಕೊಡಗಿನಲ್ಲಿ ನಿಮಗೆ ಗೊತ್ತಿದೆ, ಹಾಕಿ ಭಾಳ ಫೇಮಸ್ಸು ಸರ್. ಆದರೆ ಹಾಕಿ ಇಲ್ಲ. ಆದರೆ ಅಲ್ಲಿಂದ ಟೀಚರ್ಸ್ ಮನ್ಸು ಗೆದ್ದಿದ್ದು ಏನಂದರೆ, ಹುಡುಗ ಸ್ಮೂತಾಗಿದ್ದಾನೆ, ಭಾಳ ನಮಗೆ ತಕ್ಕಾಗಿದ್ದಾನೆ, ನಮಗೆ ಈ PT master ಇದ್ದರೆ ಒಳ್ಳೆಯದು ಅಂತ ಹೇಳಿ ಪ್ರತಿಯೊಬ್ಬ ಟೀಚರ್ಸು ಕೂಡ ನನ್ನನ್ನು ತಮ್ಮ ಸ್ವಂತ ಮಕ್ಕಳಂಗೆ ನೋಡಿ ನನಗೆ ತುಂಬ ಹೆಲ್ಪ್ ಮಾಡ್ತಾ ಅಲ್ಲಿ ಬೆಳೆಸ್ಕೊ ಬಂದರು. ಮತ್ತು ಅಲ್ಲಿಂದ ವಿದ್ಯಾರ್ಥಿಗಳು ಹೇಗಪ್ಪ ಅಂದರೆ ಕಾಡಿನ ಜನ, ಹಿಂದೆ ಕೂರ್ಗಿಸ್ ಜನಾಂಗ, ಯಾರವ್ರು ಪ್ರತಿಯೊಂದು ಮುಸ್ಲಿಮ್ಸು ಎಲ್ಲ ಜನಾಂಗ ಕೂಡ ಸೇರಿತ್ತು. ಈಗ ಬರ್ತಾ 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 ಜನಸಂಖ್ಯೆ ಕಡಿಮೆ ಆಯಿತು ಸರ್. ಆಗಿದ್ದಂಥ ಸಂದರ್ಭದಲ್ಲಿ ನಮ್ಮ ಮಕ್ಕಳು ಭಾಳ ಬುದ್ಧಿವಂತರು, ಭಾಳ ಚೆನ್ನಾಗಿ ಓಡ್ತಾರೆ. ಓಟಕ್ಕೆ ಬಿಟ್ಟರೆ ನನ್ನ ಕೊಡಗು ಜಿಲ್ಲೆಯಲ್ಲೇ ನಮ್ಮ ಶಾಲೆ ಫಸ್ಟು. ಹಿಂದನೂ ಕೂಡ ಇತ್ತಂತ. ಹಿಂದೆ ಕೆಲಸ ಮಾಡಿ ಬರುವಾಗ ಆ ನಮ್ಮ ಹಳೆ ಹಿರೇಕರು ಶಿಕ್ಷಕರು ಹೇಳ್ತಾ ಇದ್ರು, ದೇವಯ್ಯ ಸರ್ ಅಂತ ಮುಖ್ಯ ಉಪಾಧ್ಯಾಯರು, ದೇವರಂಥ ಮನುಷ್ಯರು, ಅವರಿಗೆ ನನ್ನ ಕಂಡ್ರೆ ಭಾಳ ಪ್ರೀತಿ. ಒಂದು ದಿನ ನನ್ನ ಮನಸ್ಸಿಗೆ ನೋವು ಮಾಡಲಿಲ್ಲ ಸರ್ ಅವರು. ಅವರು ಬಾ ಶಿವಣ್ಣರೇ ಕೂತ್ಕೊಳ್ಳಿ, ಈಗ ಹೇಗೆ ಏನು. ಆಗ ವೀರಪ್ಪನ ಕಾಟ ನಮ್ಮೂರಲ್ಲಿ, ವೀರಪ್ಪ ಸಿಕ್ಕವ್ರು ಹೊಡೆದು ಹೊಡೆದು ಸಾಯಿಸಿ ಕಳಿಸಾಗ ಇವ್ರಿಗೆ ಹೆಂಗೆ ನೋಡಿದ್ದೀರ ನೀವು, ಏನು ನಿಜನಾ, ಹೇಗೆ ವೀರಪ್ಪನ ಕಡೆ ಅಂತಿದ್ದೀರಲ್ಲ ಅನ್ನಂತ ನನ್ನ ಭಾಳ ಪ್ರೀತಿಯಿಂದ ಕೇಳೋರು ಪ್ರತಿಯೊಬ್ಬ ಟೀಚರು. ಒಂದು 8-10 ಮಂದಿ ಟೀಚರ್ ಇದ್ದರು, ಕ್ಲರ್ಕ್ ಇದ್ದರು, ಎಲ್ಲರೂ ಕೂಡ ನನ್ನ ಸಂತೋಷದಿಂದ ಕೇಳಿ ಒಂದು ಸಂತೋಷದ ಸಂದರ್ಭ. ಈಗ ಬರ್ತಾ ಬರ್ತಾ ಸುಮಾರು ಆಟಗಳಾಯಿತು. ಮತ್ತು ಮಕ್ಕಳನ್ನ ನಾನು ಸ್ಪೋರ್ಟ್ಸಿಗೆ ಕರ್ಕೋಬೇಕಾದ್ರೆ ಭಾಳ ಫೇಮಸ್ ಆಗೋರು ಸರ್. ಅವ್ರಿಗೊಂದು ಸ್ವಲ್ಪ ಹೇಳ್ಕೊಟ್ರೆ ಸಾಕು ಕಲ್ತ್ಬಿಡೋರು. ಒಂದು ಕುದುರೆ ಓಡುತ್ತಲ್ಲ ಆ ಲೆವೆಲ್ನಲ್ಲಿ ಓಡ್ತಾಯಿದ್ರು ನಮ್ಮ ಮಕ್ಕಳು. ನನಗೆ ಗ್ರಾಮೀಣ ಮಕ್ಕಳು ಅವ್ರ ಓಟ ಅಲ್ಲಿ ಬೇರೆಯವರು ಸಾಕಾಗ್ಬಿಡೋರು.
ಗ್ರಾಮೀಣ ಮಕ್ಕಳು.
ಕೆಲವು ಜನಾಂಗ ಹೇಳಲ್ಲ ಸರ್, ನನ್ನ ಕಣ್ಣಾರ ನನ್ನ ಸರ್ವೀಸಲ್ಲಿ ತಾಯಿ ಶಾರದಾಂಬೆಯ ಆಶೀರ್ವಾದದಿಂದ ನೋಡ್ತೀನಿ, ಆ ಮಕ್ಕಳು ನನಗೆ ಒಳ್ಳೆಯ ಹೆಸರು ತಂದುಕೊಟ್ರು. ನನ್ನ ಪ್ರತಿಭೆ ಇತ್ತು, ನಾನೊಬ್ಬ ಹಾಡುಗಾರ, ಮತ್ತು ಅಭಿನಯ ಅದು ಇದೆಲ್ಲ ಮಾಡ್ಕೊಂಡಿದ್ದವನು. ಅಲ್ಲಿ ನನಗೆ ಈ ರಾಜ್ಕುಮಾರ್ ಚಿತ್ರಗಳು ನೋಡೋದು, ಸಾಧುತನ, ಮತ್ತು ಅದೇ ರೀತಿ ಆಟ ಹಾಡು ಹೇಳೋದು, ಅಭಿನಯ ಮಾಡೋದು ಎಲ್ಲ ಮಾಡ್ಕೊ ಬಂದಾಗ ಇಲ್ಲಿ ಆಟದಲ್ಲೂ ಕೂಡ ನನಗೆ ಇವ್ರು ಸಹಕಾರ ಕೊಟ್ಟು ನಮ್ಮ ಶಾಲೆಯ PT master ಅಂದಾಗ ಎಲ್ಲಿ ಹೋಗಲಿ ಕೊಡಗು ಜಿಲ್ಲೆಯ ಪ್ರತಿ ಒಂದು ಭಾಗಕ್ಕೆ ಹೋದರೂ ಕುಟ್ಟಂದಿ ಶಾಲೆ ಅಂದರೆ ಶಿವಣ್ಣ ಮಾಸ್ಟ್ರು, ರಾಜ್ಕುಮಾರ್ ಸರ್ ಹೇಗಿದ್ದಾರೆ ಅಂತ ನಗ್ನಾಡ್ಕೊಂಡು ಕೇಳೋರು. ಹಾಗಾಗಿ ನಾನು ಬಂದು ನಮ್ಮ ಮಕ್ಕಳು ಒಳ್ಳೆಯ ಹೆಸರು ತಂದು ಕೊಟ್ಟರು. ಮತ್ತು ನಮ್ಮ ಶಾಲೆಯ ಮಕ್ಕಳಲ್ಲಿ ಕೆಲವರು ಚಿತ್ರರಂಗ ಪ್ರವೇಶ ಮಾಡಿದ್ದಾರೆ.
ಹಾಂ, ಒಬ್ಬರು ತಮಿಳ್ ಕಲಾವಿದರಾಗಿದ್ದಾರೆ, ಚೈತ್ರ ಅಂತೇಳಿ, JP ಅವಳ ಹೆಸರು JP ಶಿಲ್ಪ ಅಂತ, ಚೊಟ್ಟೆಪಾಂಡ ಅಂತಂತೇಳಿ. ನಾನು ಆ ಹುಡುಗಿಗೆ ಹಾಡು ಹೇಳೋದು ಹೇಳ್ಕೊಡ್ತಾ ಇದ್ದು. ನನ್ನ ರಾಜ್ಕುಮಾರ್ ಸರ್ ರಾಜ್ಕುಮಾರ್ ಸರ್ ಅನ್ನುವಾಗ ಈಗಲೂ ಕೂಡ ಒಂದು 50-60 ಫಿಲಮಲ್ಲಿ ನಟನೆ ಮಾಡಿದ್ದಾರೆ, ಸೀರಿಯಲ್ ನಟಿಸ್ತಾ ಇದ್ದಾರೆ ಅವರು. ಮತ್ತು ಇನ್ನೊಂದಿಬ್ಬರು ಬೇರೆ ಕಡೆ ಮಾಡಿದ್ದಾರೆ. ಆಗ ಅವರು ಇದೇ ಶಾಲೆಯಲ್ಲಿ ಮುಂದ್ಗಡೆ ಕೂತ್ಕೊಂಡು ಹಾಡು ಕೇಳೋದು. ನಂದು ಇದ್ರದ್ದು ಗೀತೆಗಳು, ಭಕ್ತಿ ಗೀತೆಗಳು, ಡಾಕ್ಟರ್ ರಾಜ್ಕುಮಾರ್ ಗೀತೆಗಳು ಹಾಗೂ ಅಂಬೇಡ್ಕರ್ ಗೀತೆಗಳು, ಇವೆಲ್ಲ ಆಡ್ತಿದ್ದಂಥ ಸಂದರ್ಭದಲ್ಲಿ ಎಲ್ಲ ಟೀಚರ್ಸು ಭಾಳ ಇಷ್ಟಪಟ್ಟರು. ಮತ್ತು ಇಲ್ಲಿರ್ತಕ್ಕಂಥ ಜನಾಂಗ ಒಳ್ಳೆಯ ಜನಾಂಗ, ಪ್ರತಿಯೊಬ್ಬರು ಕೂಡ ದೇವ್ರಂಗೆ ಪ್ರತಿಯೊಬ್ಬರು ಮನೆಗೆಲ್ಲ ಭಾಗವಹಿಸ್ತಾರೆ ಸರ್. ಎಲ್ಲೋ ಹೇಳಲ್ವೇ, ಒಬ್ರು ಇಬ್ಬರು ಎಲ್ಲೋ ಇದ್ದವರು, ಅದನ್ನೆಲ್ಲ ಸಹಜ. ಪ್ರತಿಯೊಂದು ನಮ್ಮೂರಲ್ಲೂ ಇದೆ, ಇಲ್ಲೂ ಇದೆ. ಆದರೆ ಇಲ್ಲಿ ನನಗೆ ಕೊಟ್ಟಂಥ ಗೌರವನ ನನ್ನ ಜೀವನ ಪೂರ್ತಿ ಯಾವತ್ತೂ ಮರೆಯಾಗಿಲ್ಲ. ಈ ಶಾಲೆಗೆ ಬಂದು 30 ವರ್ಷಗಳ ಕಾಲ ನಾನು ಡ್ಯೂಟಿ ಮಾಡಿದೆ.
ಅಲ್ಲ ಮೇಷ್ಟ್ರೆ, ಈ ಮಧ್ಯದಲ್ಲಿ ಈಗ 30 ವರ್ಷ ಸುದೀರ್ಘ ಅವಧಿಯಲ್ಲಿ ಒಂದು ಒಂದು ಯುವತಿಯೋ ಯುವಕನೋ ಏನಾದರೂ ಜಿಲ್ಲಾ ಮಟ್ಟ ರಾಜ್ಯ ಮಟ್ಟಕ್ಕೆ ಹೋದಾಗ ಏನಾದ್ರು ಒಂದು ಇಂಪ್ರೆಸ್ ಆದ ಘಟನೆ ಹೇಳ್ಬೋದಾ ಅಂತ?
ಇದೆ ಸರ್, ಇದೆ. ಒಂದು ಸಾರಿ ನಾನು ನಮ್ಮ ಹುಡುಗರನ್ನ ರಾಷ್ಟ್ರ ಮಟ್ಟಕ್ಕೆ ಕಳಿಸ್ಕೊಡ್ತಾ ಇದ್ದೆ. ಆಗ ಸುಮಾರು ಅಣ್ಣ ತಂಗಿ ಇಬ್ಬರು, MD Kusuma, MD ಇವನು ಅವ್ರ ಅಣ್ಣ ಒಬ್ರು ಇದ್ದರು, ಕಾರ್ಯಪ್ಪ, ಓಟ್ ಗೀಟ್ಗೆಲ್ಲ ನಿಂತಿದ್ದ. ಮಕ್ಕಳು ಸ್ವಲ್ಪ ಡಲ್ಲಿದ್ರು, ಆಟದಲ್ಲಿ ಭಾಳ ಫೇಮಸ್ಸು. ಆಗ ಅವ್ರನ್ನ ನಾನು ಇಲ್ಲಿಂದ ಕಳಿಸುವಾಗ ಅಲ್ಲಿನ ಜನ ತುಂಬ ಹೆಲ್ಪ್ ಮಾಡಿದ್ರು. ರಾಷ್ಟ್ರ ಮಟ್ಟದಲ್ಲಿ ಓಟ ಓಡಿದ್ದಾರೆ ಅವರು, ಓಡಿದ್ದಾರೆ, ಪ್ರಶಸ್ತಿ ತಂದಿದ್ದಾರೆ. ಸೆಕೆಂಡ್ ಪ್ರೈಸು ಎಲ್ಲಿ, ಇಲ್ಲಿ ಆಳ್ವಾಸಲ್ಲಿ ನಡೆದಾಗ ಆ ಇಬ್ಬರು ವಿದ್ಯಾರ್ಥಿಗಳು ಇನ್ನೂ ಮುಂದೆ ಕೂಡ, ಮತ್ತು ರಾಜೇಶ್ ಅಂತ ಒಂದು ಹುಡುಗ ಇದ್ದ, ಅದೆಲ್ಲ ಆಡಿದ್ರು. ಮತ್ತು ಕಬಡ್ಡಿ ಬರ್ತಾ ಬರ್ತಾ ನಮ್ಮ ಶಾಲೆಯಲ್ಲಿ ಇಡೀ ವಲಯ ಮಟ್ಟದಲ್ಲಿ ಕಬಡ್ಡಿ ಪರಿಚಯಿಸಿರಲಿಲ್ಲ. ಎಲ್ಲ ನೋಡಿದ್ರು ಇವರೆಲ್ಲ ಬರೀ ಹಾಕಿ ಫುಟ್ಬಾಲ್ ವಾಲಿಬಾಲ್ ಇದು ಮಾಡುವಾಗ ನಾನು ಕಬಡ್ಡಿಗೆ ಹೆಸರು ಕೊಟ್ಟು ನಮ್ಮ ಶಾಲೆಯಿಂದ 2000ದಲ್ಲಿ ಕಬಡ್ಡಿ 2000ದಲ್ಲಿ ಕೊಟ್ಟಾಗ 98 2000ದಲ್ಲಿ ನಮ್ಮ ಮಕ್ಳು ಕರ್ಕೋದಾಗ ಅವರು ಬೆಚ್ಚ ಬಿದ್ದುಬಿಟ್ರು. ಒಬ್ಬರು ಕೂಡ ಆಟಕ್ಕೆ ಭಾಗವಹಿಸ್ಲಿಲ್ಲ ಯಾರು, ಕಬಡ್ಡಿ ಇಲ್ವಲ್ಲ ಅಂತೇಳಿ ನನ್ನನ್ನು ತಾಲೂಕು ಸೆಲೆಕ್ಟೆಡ್ ಮಾಡಿದ್ರು ಹುಡುಗ ಹುಡುಗಿರ್ನಿಬ್ಬರು. 2 ವರ್ಷ ತಾಲೂಕು ಫ್ರೀಯಾಗಿ ಹೋಗಿದ್ದೀವಿ. ಮೂರನೇ ವರ್ಷಕ್ಕೆ ಕೆಲವು ಶಾಲೆಯವರು ಏನು ಶಿವಣ್ಣ ಒಬ್ಬನೇ ಕರ್ಕೊ ಹೋಗ್ತಾ ಇದ್ದಾನೆ, ನಾವ್ಯಾಕೆ ಬಿಡಬೇಕು ಅಂತ ಹೇಳಿ ಇದು ಇದು ಕಾರ್ಯಪ್ಪ ಇದು ಕಾಲೇಜ್ನಲ್ಲಿ, ಜೂನಿಯರ್ ಕಾಲೇಜ್ನಲ್ಲಿ ಭಾಳ ಪ್ರೋತ್ಸಾಹ ಕೊಡ್ತಾರೆ ಸರ್. ಮೇಧಾವಿಗಳು ಲೆಕ್ಚರ್ಸು, ಅಲ್ಲಿ ಆ ಪ್ರಿನ್ಸಿಪಾಲ್ ಇದ್ದಾರೆ, ಆ ಮೇಡಮು ಭಾಳ ಒಳ್ಳೆ ಜನ. ಅವರು ನಮ್ಮ ಟೀಮ್ ನೋಡೋಕ್ಕೆ ಎಲ್ಲ ಕ್ಲಾಸ್ ಬಿಟ್ಟು ಬಂದು ನಿಂತ್ಕೊಳ್ಳೋರು. ಶಿವಣ್ಣ ಸರ್ ರಾಜ್ಕುಮಾರ್ ಟೀಮ್ ಗೆಲ್ತು ಒಂದು ಸರಿ ಗೋರ್ಕ ಬರೋರು. ಭಾಳ ಸಂತೋಷದ ಕೂಟ ಸರ್. ಅಂದರೆ ಮಕ್ಕಳಷ್ಟು ಸ್ಟ್ರೆಂತ್ ಇದ್ರು, ಗ್ರಾಮೀಣ ಮಕ್ಕಳು ಸರ್.
ಗ್ರಾಮೀಣ ಮಕ್ಕಳು,
ಇವ್ರಿಗೆ ಅಷ್ಟು ಇದಿಲ್ಲ, ಟೌನಲ್ಲಿಲ್ಲ, ಟೌನಲ್ಲಿ ಅಷ್ಟು ಚೆನ್ನಾಗಿ ಇದು ಮಾಡ್ತಾ ಇರಲಿಲ್ಲ. ಗ್ರಾಮಗಳಲ್ಲಿ ನಮ್ಮ ಕುಟ್ಟಂದಿ ಶಾಲೆನೇ ಫೇಮಸ್ಸು. ಹಿಂದನೂ ಕೂಡ ಹಾಕಿ ಫೇಮಸ್ ಇತ್ತಂತ, ವಾಲಿಬಾಲು, ಹಾಕಿ, ಹಾಕಿ ಅಂದ್ರೆ ನಂಬರ್ 1. ಇದನ್ನ ವಾಲ್ಗ ಮಾಡ್ಕೊಂಡು ಬರ್ತಿದ್ರು ಅಂತ ಹಳೆ ಟೀಚರ್ಸ್ ಹೇಳ್ತಾ ಇದ್ರು.
ಗೆದ್ದುಬಿಟ್ಟು
ಗೆದ್ದುಬಿಟ್ಟು ಶಿವಣ್ಣವರ ಸಂತೋಷಕ್ಕೆ ದೊಡ್ಡ ದೊಡ್ಡವರು ಸರ್. ನನ್ನ ಪಿರಿಯಡು, ನನ್ನ ಏಜಲ್ಲಿ ಇದ್ದಂಥವ್ರು ಗೆದ್ದುಬಿಟ್ಟು ವಾಲ್ಗೆಲ್ಲಿ ಹಾಕೊಂಡು ಅಲ್ಲಿಂದ ಈ ಬಿಟ್ಟಂಗಲದ ಸೆಲ್ಟ್ರಿಂದ ಅಲ್ಲಿ ಗಂಟ ವಾಲ್ಗ ಮಾಡ್ಕೊಂಡು ಹಾಕಿ ಅಂತ ಪ್ರತಿ ವಿಜಯೋತ್ಸವ ಮಾಡ್ಕೊಂಡು ಬರ್ತಾಯಿದ್ರು ಅಂತೇಳಿ ನನಗೆ ಇವ್ರು ಪರಿಚಯ ಮಾಡಿಕೊಡೋರು.
ಬರೋರು. ವಿಜಯೋತ್ಸವ. ಹ್ಞೂ
ಬರ್ತಾ ಬರ್ತಾ ಈಗ ನಾನು ಕಬಡ್ಡಿನೂ ತಂದು, ಖೋಖೋನೂ ತಂದು ಭಾಳ ಫೇಮಸ್ ಆಯಿತು.
ಹಾಂ.
ಮತ್ತು ಜನ ಅಲ್ಲಿ ನನಗೆ ಪ್ರೋತ್ಸಾಹ ಕೊಟ್ಟರು ಸರ್.
ಅಲ್ಲ, ಈಗ ಶಿಕ್ಷಕರಾಗಿ ನೀವು ಇಷ್ಟೆಲ್ಲ ಮಾಡಿದಿರಿ, ತಾವಿಗೆ ಏನಾದ್ರು ಪ್ರಶಸ್ತಿಗಳು ಸರ್ಕಾರದಿಂದ ಇನ್ನೊಂದು ಸಂಘ ಸಂಸ್ಥೆಗಳು ಬಂದಿದ್ದೀವ ಮಾಸ್ಟ್ರೆ?
ಹೌದು ಸರ್, ನಾನು ಹಾಡುಗಳಲ್ಲಿ ಹಾಡು ಹೇಳೋದ್ರಲ್ಲಿ ಇದು ರಾಜ್ಕುಮಾರ್ ಸಾಂಗ್ಗಳು, ಅಂಬೇಡ್ಕರ್ ಕೃಷಿಂಗ ಆಸಕ್ತಿ, ಅಭಿನಯ ಅಂದರೆ ಭಾಳ ಪ್ರೀತಿ.
ಹಾಂ ಹಾಂ. ಆಸಕ್ತಿ ಜಾಸ್ತಿ. ಹ್ಞೂ ಹ್ಞೂ
ಸ್ಕೂಲು ಕೂಡ ಮಾಡಿ ತೋರಿಸ್ತಾ ಇದ್ದೆ. ಮತ್ತು ಹೊರಗಡೆ ಸ್ಕೌಟ್ ಆ್ಯಂಡ್ ಗೈಡ್ಸು ಸೇವಾದಳ ಶಾಲೆಯಲ್ಲಿ ಸ್ವಲ್ಪ ಮಕ್ಕಳ ಸಂಖ್ಯೆ ಕಡಿಮೆ ಆಯ್ತಾ ಬಂದಾಗ ಸ್ವಲ್ಪ ದುಡ್ಡು ಹಣದ ಕೊರತೆ ಆಯಿತು ಸರ್ ಹಿಂದೆ.
ಹ್ಞೂ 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 ಹ್ಞೂ
ಈಗಿಲ್ಲ, ಹಿಂದೆ ಆದಾಗ ಮಕ್ಕಳು ಹೊರಗಡೆ ಕರ್ಕೋಬೇಕಾದ್ರೆ ಸ್ವಲ್ಪ ಕಷ್ಟ ಇತ್ತು. ಆಗ ಆದರೂ ಕೂಡ ಒಂದು 5 ಮಂದಿ 10 ಮಕ್ಕಳನ್ನ ಮುಖ್ಯೋಪಾಧ್ಯಾಯರು ದೀಪಾ ಮೇಡಮ್ ಅಂತಿದ್ದಾರೆ, ಸಹ ಶಿಕ್ಷಕರಿದ್ದಾರೆ, ಹೆಲ್ಪ್ ಮಾಡೋರು.
ಹ್ಞೂ ಹ್ಞೂ ಹ್ಞೂ
ಹೋಗಿದ್ದು ಆಮೇಲೆ ಪ್ರತಿಯೊಂದು ಸರ್, ನನ್ನ ಮುಖ್ಯವಾದ ಒಂದು ವಿಷಯ ಅಂದರೆ 30 ವರ್ಷದ ಸರ್ವೀಸಲ್ಲಿ SSLC ತಪ್ಪಿಸ್ಕೊಂಡಿಲ್ಲ.
ಹ್ಞೂ
ಪ್ರತಿ ಒಂದು ವರ್ಷನೂ ಕಾಲಿಟ್ಟಿದ್ದೀನಿ, ಒಂದು ದಿನ ಇರಲಿಲ್ಲ.
ಹ್ಞೂ ಹ್ಞೂ
ಪ್ರತಿಯೊಂದು ಇದಕ್ಕೆ ತರಬೇತಿಗಳಿಗೂ ಭಾಗವಹಿಸಿದ್ದೀನಿ.
ಹ್ಞೂ ಹ್ಞೂ
ಸುಮಾರು ಒಂದು 70-80 ತರಬೇತಿ ಆಗಿದೆ ನನಗೆ.
ಹ್ಞೂ ಹ್ಞೂ.
ಮತ್ತು ಪ್ರತಿಯೊಂದು ಇದು ಎಲೆಕ್ಷನ್ ಡ್ಯೂಟಿ ಒಂದು ಇಲ್ಲ ಸರ್.
ಮಿಸ್ಸಿಲ್ಲ. ಹ್ಞೂ ಹ್ಞೂ
30 ವರ್ಷನೂ ಕೂಡ ಮಾಡಿದ್ದೀನಿ. ಕೊನೆಗೆ 60ನೇ ವರ್ಷದಲ್ಲಿ ನನಗೆ ಹೇಳಿದ್ರು ಸರ್ಕಾರ ಬೇಡ ಅಂತೇಳಿ.
ಹ್ಞೂ
ಆಗ ಮೇಡಮು ಮತ್ತು ನಮ್ಮ ಶಿಕ್ಷಕರೆಲ್ಲ ಸೇರಿ Lokesh sir, Yogaraj sir, Shivakumar sir, madam ಇಲ್ಲ ಸರು ಸರ್ ಇದ್ದಾರೆ, ಅವ್ರು ಮಾಡ್ತಾರೆ ಮೇಡಮ್ ಅಂತೇಳಿ HM ಅವ್ರಿಗೆ ಸಹಾಯ ಮಾಡಿ.
ಹ್ಞೂ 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 ಹ್ಞೂ
ಮತ್ತು ನನ್ನ ಕಂಡ್ರೆ ಎಲ್ಲ ಟೀಚರ್ಸ್ಗೂ ಭಾಳ ಪ್ರೀತಿ.
ಹ್ಞೂ ಹ್ಞೂ
ನಾವು ಅಣ್ಣ ತಮ್ಮಂದಿರು ಅಕ್ಕ ತಂಗಿ ರೀತಿ ಇದ್ದು, ಆಮೇಲೆ ಊಟ ಮಾಡುವಾಗ ಜೊತೆಲೇ ಕೂತ್ಕೊಳ್ಳೋದು ಸರ್, ಒಂದು ತಟ್ಟೆಯಲ್ಲಿ ನಗ್ನಾಡ್ಕೊಂಡು.
ಹ್ಞೂ ಹ್ಞೂ ಹ್ಞೂ.
ಅದು ಸಾಮಾನ್ಯವಾಗಿ ನಮ್ಮ ಮನೇಲೂ ಕೂಡ ಆ ರೀತಿ ಇಲ್ಲ.
ಇಲ್ಲ ಅಲ್ಲ ಅಲ್ಲ.
ನನ್ನ ಲೈಫಲ್ಲಿ ಮರೆಯಲಾಗದಂಥ ದಿನಗಳು.
ಹ್ಞೂ.
ಮತ್ತು ಆ ಶಾಲೆ ಸರಸ್ವತಿ ಇರ್ತಕ್ಕಂಥ ನಾಡು, ಆ ಸರಸ್ವತಿ ಶಾರದಾದೇವಿ ಹಳೇದು ನೆಲೆಸಿರೋದು.
ಜಾಗ. ಹ್ಞೂ. ನೆಲೆಸಿದಾರಲ್ಲಿ. ಹ್ಞೂ.
ಒಬ್ರಿಗೆ ಎಫೆಕ್ಟ್ ಆಗಿಲ್ಲ ಸರ್.
ಅಲ್ವಾ?
ಆ ಶಾಲೆಯಲ್ಲಿ ಯಾರಿಗೂ ಕೂಡ ಆಗಿಲ್ಲ.
ಹಾಂ.
ಏನು ಸಣ್ಣ ಪುಟ್ಟ ಇದಾದರೂ ಕೂಡ ಆ ತಾಯಿ ಕಾಪಾಡ್ತಾಳೆ, ಕಾಪಾಡ್ತಾಳೆ.
ಕಾಪಾಡ್ತು. ಹ್ಞೂ
ಪ್ರತಿಯೊಬ್ಬರು ಕೂಡ ಹಿರೀಕರು. ಮತ್ತು ಅಲ್ಲಿರ್ತಕ್ಕಂಥ ಎರಡು ಕುತ್ತುನಾಡು ಬೆರಳುನಾಡು ಎರಡು ಜನಾಂಗನೂ ಕೂಡ ಭಾಳ ಆ ಶಾಲೆ ಮೇಲೆ ಭಾಳ ಗೌರವ, ಪ್ರೀತಿ, ತುಂಬ ಗೌರವ.
ಹ್ಞೂ ಹ್ಞೂ ಹ್ಞೂ.
ಇವತ್ತು ಹೊಸ ಮ್ಯಾನೇಜ್ಮೆಂಟ್ ಬಂದಿರೋ ಮಂದಣ್ಣ ಸರು ಮತ್ತು ಇನ್ನೊಬ್ಬರು ಉಪಾಧ್ಯಕ್ಷರು ಬೋಪಣ್ಣ ಸರ್ ಬಂದಿದ್ದಾರೆ.
ಬೋಪಣ್ಣವರು. ಹ್ಞೂ
ಅವ್ರು ಬಂದ ಮೇಲೆ ಶಾಲೆ ಭಾಳ ಇಂಪ್ರೂವ್ ಆಯಿತು.
ಹ್ಞೂ.
ನೋಡೋದಕ್ಕೊಂದು ಖುಷಿ ಆಗ್ತದೆ ಅವ್ರಿಗೆ, ಅವರ ತಂದೆ ಮಕ್ಕಳಿಗೆ, ಅವರ ಕುಟುಂಬಕ್ಕೆ ಆ ದೇವರು ಸಹ ಆರೋಗ್ಯ ಭಾಗ್ಯ ಕೊಟ್ಟು ಕಾಪಾಡಿ ಈ ಶಾಲೆನ ಇನ್ನೂ ಇಂಪ್ರೂವ್ ಮಾಡಲಿ.
ಕಾಪಾಡಲಿ ಅಂತ.
ಆ ಶಾಲೆ ಯಾವುದೇ ಕಾರಣಕ್ಕೂ ಮುಚ್ಚಬಾರ್ದು ಸರ್.
ಹೌದಲ್ವಾ?
ನಾವೇ ಹೋಗಲಿ, ನಮ್ಮ ಮಕ್ಕಳು ಯಾರೇ ಹೋದರೂ ಆ ಶಾಲೆ ಇನ್ನೂ 100 ವರ್ಷ 1000 ವರ್ಷ ಇಂಪ್ರೂವ್ ಆಗಿರಬೇಕು, ಚೆನ್ನಾಗಾಗಬೇಕು ಅನ್ನೋದೇ ನಮ್ಮೆಲ್ಲರ ಆಸೆ.
ಒಂದು ಚೆನ್ನಾಗಿ ಆಗಬೇಕು.
ಮತ್ತು ಈಗ
ಅಲ್ಲ, ಈಗ ಪ್ರಮುಖವಾಗಿ ತಮಗೆ ಏನಾದರೂ ಪ್ರಶಸ್ತಿ ಕೊಟ್ಟಿದ್ರಲ್ಲಿ ಏನಾದರೂ ಹೇಳ್ಬೋದಲ್ಲ?
ಸರ್ ಹಾಗಾಯಿತು. ನಾನು ಬಂದು ಬೇರೆ ಇದೆಲ್ಲ ನಡ್ತಿರುವಾಗ ಒಂದು ಮಧ್ಯ ಸಿಗ್ತಾಯಿತ್ತು ಸರ್. ಮೊದಲು ನಾನು ಭಾಗವಹಿಸುವಾಗ ಈ ಹಾಡುಗಾರಿಕೆಗೆ ಹೋಗ್ತಿದ್ವಿ, ಭಕ್ತಿಗೀತೆಗಳು ಯಾವುದೇ ಕಲ್ಚರ್ ಪ್ರೋಗ್ರಾಮ್ ಕರೀರಿ ಅಂತ ಹೇಳಿದಾಗ ಅಲ್ಲಿ ಹೋದಾಗ ನನಗೆ ಸೆಕೆಂಡ್ ಪ್ರೈಸ್ ಕೊಡೋರು ಫಸ್ಟೇ.
ಹ್ಞೂ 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 ಹ್ಞೂ
ಆದರೂ ಈ ಜನಾಂಗದ ಮಧ್ಯೆ ತಗೊಳ್ಬೇಕಾದ್ರೆ ಭಾಳ ಕಷ್ಟ ಇದೆ ಸರ್. ಎಲ್ಲ ಇಂಪ್ರೂವ್ಮೆಂಟ್, ಪೈಪೋಟಿ ಪೈಪೋಟಿ. ಆದರೆ ನನಗೆ ಅಭ್ಯಾಸ ಇಲ್ಲ. ನಮ್ಮ HM ಶಿಕ್ಷಕರು ಹೇಳೋರು, ಸರ್ ಇವತ್ತು ಅಲ್ಲಿ ಪ್ರೋಗ್ರಾಮ್ ಇದೆ, ನೀವು ಹೋಗ್ಬೇಕು ಅಂದ್ರೆ ಪ್ರಾರ್ಥನೆ ಮುಗಿದ ತಕ್ಷಣ ಬೈಕ್ ಎತ್ಕೊಂಡು ಆ ಬೈಕ್ ಬರ್ತಾ ಎರಡು ಸರಿ ಹಾವು ಮೇಲೆ ಬಿಟ್ಬಿಟ್ಟಿದ್ದೀನಿ ನಾನು. ಯಾವುದು ಕ್ಯಾರಿ ಹಾವು. ಆದರೂ ಅದನ್ನ ಲೆಕ್ಕಿಸ್ದೆ ಹೋಗಿ ಎಲ್ಲ ಕೂಕಳು ರಾಜ್ಕುಮಾರ್ ಬಂದರು, ಸರ್ ನಿಮಗೋಸ್ಕರ ಬರಲಿಲ್ವಲ್ಲ ಅಂದರು. ಕೊನೆಗೆ ಹೋಗಿ ಹಾಡಿ ಪ್ರಶಸ್ತಿ ತಕ್ಕಂದು ಅದರಲ್ಲಿ ನನಗೆ ಸೆಕೆಂಡ್ ಪ್ರೈಸ್ ಬಂತು. ಮೊದಲೆಲ್ಲ ಫಸ್ಟ್ ಪ್ರೈಸ್ ಬರ್ತಾಯಿತ್ತು. ಮತ್ತು ಕಾವೇರಿ ಇದಿದೆ ದೇವಸ್ಥಾನ, ಆಗ ಅವ್ರೇನು ಗಣಪತಿ ದೇವಸ್ಥಾನ, ಅಲ್ಲೆಲ್ಲ ಹಾಡು ಹೇಳ್ತಾ ಇದ್ದೆ. ಮತ್ತು 8 ವರ್ಷಗಳ ಕಾಲ ಕಾವೇರಿ ದೇವಸ್ಥಾನದಲ್ಲಿ ಮೂರ್ನಾಡು ರೋಡಲ್ಲಿ ಇರ್ತಕ್ಕಂಥ ಕಾವೇರಿ ಆಡಿದೆ. ಅದ್ರದ್ದು 8 ವರ್ಷ ಕೊಟ್ಟು ನಮಗೆ ಈ ಶಶಿಕುಮಾರ್ ಅಂತ ಹೇಳಿ ಅವರು ನಮಗೆ ಈ ಹಾಡೆ ಇದು 8 ವರ್ಷ ಆಡಿದ್ದೀನಿ ಸರ್. ಇಬ್ಬರಲ್ಲಿ ಶಶಿಕುಮಾರು ಮತ್ತು ಇದು ನಾನು ಆಡ್ತಾ ಇರೋದು. ಇದು ನನಗೆ ಬರೀ ಶಶಿಕುಮಾರ್ ಅಂತೇಳಿ ಫಿಲಮ್ ಆ್ಯಕ್ಟರ್ ಶಶಿಕುಮಾರ್ ಬಂದು ನನಗೆ ಪದಕ ಎಲ್ಲ ಹಾಕಿ ಇಡೀ ನಮ್ಮ ಶಾಲೆಗೆ ಒಂದು ಒಳ್ಳೆಯ ಹೆಸರು ತಂದರು.
ಫಿಲಮ್ ಆ್ಯಕ್ಟ್ರು. ನಿಮಗೂ ಹೆಸರು ಕೊಟ್ಟರು.
ನಮಗೂ ಹೆಸರು ಕೊಟ್ಟರು, ಶಾಲೆಗೂ ಹೆಸರು ಬಂತು, ನನಗೆ ಎಲ್ಲ ಖುಷಿ ಆಯಿತು. ನಂತರ ಇದು ಬರ್ತಾ ಬರ್ತಾ ಕೊನೆಯಲ್ಲಿ ನನಗೆ ಇನ್ನೊಂದು ಉಳಿಯುವಂಥ ಸಂದರ್ಭದಲ್ಲಿ ಲಾಸ್ಟ್ ಇದು ಮಾಡುವಾಗ ನನಗೆ ಗೊತ್ತಿಲ್ಲ ಸರ್, ಒಂದು ಪ್ರಶಸ್ತಿ ಕೊಟ್ಟರು. ಇದು ಯಾವರು ಅಂತ ಇವರು ನಾಟ್ಯ ಮಯೂರಿ ಟ್ರಸ್ಟು ವಿರಾಜಪೇಟೆ ಅನ್ನೋ ಒಂದು ಭಾಗದಿಂದ ನನ್ನ ಆಯ್ಕೆಯಾಗಿದೆ ಅಂತ ಹೇಳಿ ಹೇಳಿದ್ರು. ಅದಕ್ಕೆ ಕೆಂಗಲ್ ಹನುಮಂತಯ್ಯ ರಾಷ್ಟ್ರ ಪ್ರಶಸ್ತಿ ಅಂತೇಳಿ ಪ್ರಕಟ ಆಯಿತು ಸರ್. ಈ ಪ್ರಕಟ ಆದಾಗ ಇದು ಬೆಂಗಳೂರಿನಲ್ಲಿ ಕೊಟ್ಟಂಥ ಪ್ರಶಸ್ತಿ, ನನಗೆ ಗೊತ್ತಿಲ್ಲ ಹೇಗೆ ಏನು ಅಂತ. ಆಗ ನಾನೇ ಅಲ್ಲಿ ಕೇಳಿದಕ್ಕೂ ಅವ್ರನ್ನ, ಹೇಗೆ ಮೇಡಮ್ ಈ ರೀತಿ ಆಯ್ತಲ್ಲ ಏನಂದಾಗ, ನೀವು ಸ್ಕೌಟು ಸೇವಾದಳ ಹಾಗೂ ಇದೆಲ್ಲ ಮಾಡುವಾಗ ನಾವು ಬೇರೆ ಕಡೆ ಸರ್ಚ್ ಮಾಡೋದು, ಆಗ ನಿಮ್ಮ ಹೆಸರು ಹೇಳಿದ್ರು ಕೆಲವರು.
ಹಂಗಾಗಿ ನಿಮ್ಮನ್ನ ಆಯ್ಕೆ.
ಶಿವಣ್ಣ ಅವರು ಹಾಡು ಹೇಳ್ತಾರೆ, ಮತ್ತು ಕೆಲವು ಕಡೆ ಸೇವಾದಳದಲ್ಲಿ ಡ್ಯಾನ್ಸು, ಮಕ್ಕಳಿಗೆ ಡ್ಯಾನ್ಸ್ ಕಲಿಸ್ಬೇಕಾದ್ರೆ ಮಾಡ್ತಾರೆ, ಈಗೆಲ್ಲ ಅವ್ರಿಗೆ ಕೊಡುವಂಥ ವ್ಯವಸ್ಥೆ ಇದೆ, ಈ ವರ್ಷದಲ್ಲಿ ಅವ್ರಿಗೆ ಆಯ್ಕೆ ಮಾಡಿ ಅಂತೇಳಿ ನನಗೆ ಲೆಟ್ರ್ ಬಂದಾಗ ಭಾಳ ಆಶ್ಚರ್ಯ ಆಯಿತು. ಕೊಟ್ಕೊ ಬಂದರು.
ಒಂದು ದೊಡ್ಡ ಪ್ರಶಸ್ತಿ.
ಈ ಒಂದು ವರ್ಷ ಸರ್, ಮೊದಲು 60ನೇ ವರ್ಷದಲ್ಲಿ ಇನ್ನು ನಾನು ಡ್ಯೂಟಿನಲ್ಲೇ ಇದ್ದೆ. ಕಳೆದ ವರ್ಷ ಡ್ಯೂಟಿನಲ್ಲಿರುವಾಗಲೇ ಆಗಸ್ಟು ನನಗೆ ಜುಲೈ 30ನೇ ತಾರೀಕು ಆದೇಶ ಬಂದು ಆಗಸ್ಟ್ 18ನೇ ತಾರೀಕಲ್ಲಿ ಪ್ರಶಸ್ತಿ ಪ್ರದಾನ ಆಯಿತು. ಅಲ್ಲಿ ನಮ್ಮ ಮನೆಯವರು ಎಲ್ಲ ಹೋದು. ಮತ್ತು ಈ ಪ್ರಶಸ್ತಿಯಿಂದ ನನ್ನ ಊರಲ್ಲಿ, ಕೊಡಗಿನಲ್ಲಿ, ಕರ್ನಾಟಕ ಆದ್ಯಂತ ಮನೆ ಮಾತಾಯಿತು. ಮತ್ತು ನಮ್ಮ ಅಧ್ಯಕ್ಷ ಭಾಳ ಮಾಡಿದ್ರು.
ಭಾರಿ ಖುಷಿ
ಖುಷಿ ಅನ್ನಿಸ್ತು. ಮತ್ತು ಚೆನ್ನಾಗಿ ಸಂತೋಷದಿಂದ ಇನ್ನೂ ಮೊದಲಿದ್ದಕ್ಕಿಂತ ಹೆಚ್ಚು ಸಂತೋಷ ಆಗಿ, ಏನು ಸರ್ ಈ ರೀತಿ ಆಗಿದೆ ಅಲ್ಲ ಹೇಗೆ ಅಂದರು. ಮೇಡಮ್ ಗೊತ್ತಿಲ್ಲ ಈಗ ಆಗಿದೆ ಅಂದ್ಬಿಟ್ಟು ಎಲ್ಲ ಟೀಚರ್ಸು ಕೇಳೋರು. ಮತ್ತು ಊರಿನ ಜನ, ನನ್ನ ಹಳೆಯ ವಿದ್ಯಾರ್ಥಿಗಳು ಎಲ್ಲಿ ದುಬೈನಲ್ಲಿ ಎಲ್ಲೋ ಇದ್ದಾರಂತ, ಅವರು ವಾಟ್ಸಪ್ಪಲ್ಲಿ ನೋಡಿ ನನಗೆ ಫೋನ್ ಮಾಡಿದ್ರು, ಸರ್ ನಿಮ್ಮ ಹೆಸರು ಕುಟ್ಟಂದಿ ಶಾಲೆ ಹೆಸರು ಕೆಂಗಲ್ ಹನುಮಂತಯ್ಯ ಪ್ರಶಸ್ತಿ ಬಂದಿದೆ ಅಂತೇಳಿ ಇದಾಗಿದೆ ಅಂತ ಹೇಳಿದ್ರು. ಕೊಟ್ಟಾಗ ಅದು ಸಂತೋಷಪಟ್ಟರು. ಮನೆಯೊಳಗೆ ಇದು ಚಾಮರಾಜನಗರ ಜಿಲ್ಲೆಗೂ ಕೂಡ ಹೆಸರು ತಂದು, ಅಲ್ಲೂ ಕೂಡ ಯಾರು ತೆಗ್ದಿಲ್ಲ ಅಂದ್ರೆ ಸರ್, ಅಲ್ಲೂ ಕೂಡ ಯಾರು ಕೂಡ ಪ್ರಶಸ್ತಿ ತೆಗೆದಿಲ್ಲ.
ಹ್ಞೂ.
ಈ ನಾಡಿಗೆ ಮತ್ತು ಆ ನಾಡಿಗೆ. ಅಲ್ಲಿ ನನ್ನ ಊರಲ್ಲಿ ಏನಂತ ಹೇಳ್ತಾ ಇದ್ದಾರೆ ಅಂದರೆ, ಒಂದು ಕಡೆಯಿಂದ ಹೋಗಿ ಬಂದವರು ಭಾಳ ಕಷ್ಟ. 30 ವರ್ಷ ಇದ್ದು ಇನ್ನೂ ಸರ್ವೀಸಲ್ಲಿ ಇದ್ದರೂ ಕೂಡ ಕೆಂಗಲ್ ಹನುಮಂತಯ್ಯ ಪ್ರಶಸ್ತಿ ತಗೊಂಡಿದ್ರಲ್ಲ, ನಮ್ಮ ಹೆಸರೇ ನಮ್ಮ ಊರಿಗೆ ಒಂದು ಹೆಸರು.
ಸಾಧಾರಣ ವಿಚಾರ ಅಲ್ಲ. ಹ್ಞೂ.
ನನಗೆ ಈ ನೆಕ್ಸ್ಟು 10-11ಕ್ಕೆ ಸಮಾರಂಭ ಇದೆ ಜಿಲ್ಲೆಯಾದ್ಯಂತ ಸರ್.
ಓಕೆ ಓಕೆ, ಒಳ್ಳೆಯದಾಗಲಿ. ಹಾಂ,
ಅವರು ಜಿಲ್ಲೆಯವರೇ ಕರೆದು ಚಾಮರಾಜನಗರ ಜಿಲ್ಲೆ ಕೊಳ್ಳೇಗಾಲ ತಾಲೂಕು ತಹಸೀಲ್ದಾರ್ ಆಫೀಸಲ್ಲಿ ಸನ್ಮಾನ ಮಾಡಬೇಕು ಅಂತ ಲೆಟ್ರ್ ಕಳಿಸಿದ್ದಾರೆ ಅಲ್ಲಿ.
ಕರೆದು ಹ್ಞೂ ಲೆಟ್ರ್ ಕಳಿಸಿದ್ದಾರೆ.
ಮತ್ತು ಇಲ್ಲೂ ಕೂಡ ಸನ್ಮಾನ ಆಯಿತು, ನಮ್ಮ ಶಾಲೆಯಲ್ಲೂ ಸನ್ಮಾನ ಮಾಡಿದ್ರು.
ಹಾಂ. ಹ್ಞೂ.
ಈಗ ನಾಳಿದ್ದು 1ನೇ ತಾರೀಕು ಸ್ಕೂಲಲ್ಲಿ ವಜ್ರ ಮಹೋತ್ಸವದ ಪ್ರಯುಕ್ತ ನಮ್ಮ ಹಳೆಯ ಟೀಚರ್ಸ್ಗಳನ್ನ ಕರೆದು ಅಧ್ಯಕ್ಷರು, ಸಹ ಶಿಕ್ಷಕರು, HM ಎಲ್ಲರೂ ಸೇರಿ ಸನ್ಮಾನ ಮಾಡ್ತಾರೆ.
ಅದಕ್ಕೂ ಸನ್ಮಾನ, ಒಂದು ಸನ್ಮಾನ ಉಂಟು, ಒಂದು ಗೌರವ ಕೊಡ್ತಾಯಿದ್ದಾರೆ. ಹ್ಞೂ.
ಭಾಳ ಖುಷಿ ಸರ್. ಈ ಊರಿಗೆ ಬಂದಿರತಕ್ಕಂಥದ್ದು ದೇವ್ರ ಮೆಚ್ಚುಗೆ, ಆ ದೇವರ ಆಶೀರ್ವಾದದಿಂದ ಬಂದು
ಓಕೆ ಸರ್, ಈ ಒಂದು ಸಂದರ್ಭದಲ್ಲಿ ತಾವು ಶಿಕ್ಷಕರಾಗಿ ಅನೇಕ ಮಕ್ಕಳಿಗೆ ಶಿಕ್ಷಣನ ಕಲಿಸಿ ಕ್ರೀಡೆಯಲ್ಲಿ ಮುಂದೆ ಬಂದು ಸರ್, ಈ ಸಂದರ್ಭದಲ್ಲಿ ವಜ್ರ ಮಹೋತ್ಸವ ಸಂಭ್ರಮ ಆಗ್ತಾಯಿದೆ. ಈ ಸಂದರ್ಭದಲ್ಲಿ ನಾಡಿನ ಜನತೆಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಅಂತೇಳಿ, ನೀವು ಓದಿದ ಶಾಲೆಗೆ, ನಿಮ್ಮ ಊರಿಗೆ, ಗಣ್ಯರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಸರ್. ನಾವು ಈ ಭೂಮಿ ಮೇಲೆ ಜನಿಸಿದ ಮೇಲೆ ನಾವು ಬಂದಿದ್ದೀವಿ, ಗೊತ್ತಿಲ್ಲ ಎಲ್ಲಿದ್ದು ಹೇಗಿದ್ದು ಅನ್ನೋದು.
ಹ್ಞೂ ಹ್ಞೂ
ಭೂಮಿ ಮೇಲೆ ಹುಟ್ಟಿ ಬಂದ ಮೇಲೆ ಹಿರೀಕರ ಆಶೀರ್ವಾದ.
ಹ್ಞೂ
ನಮಗೆ ರಾಜ್ಕುಮಾರ್ ಅಂದರೆ ಭಾಳ ಇನ್ಫ್ಲುಯೆನ್ಸು ನನಗೆ. ಅವ್ರು ಸಣ್ಣವರಿಂದಲೂ ಕೂಡ ಅವ್ರ ಪಾಠಗಳನ್ನ, ಅವ್ರ ಹಾಡುಗಳು ಕೇಳೋದು, ಅವ್ರ ನಡೆ ನುಡಿ, ತಾಳ್ಮೆ, ಸಹನೆ, ಗೌರವ, ಪ್ರತಿಯೊಂದು ಊಟ ಮಾಡುವಾಗಲೂ ಅಷ್ಟೇ ಒಂದು ಹಗಲು ಕೂಡ ಆ ಕಡೆ ಈ ಕಡೆ ಹೋಗ್ಬಾರ್ದು.
ಹ್ಞೂ. ಎಲ್ಲ ಅಭ್ಯಾಸ. ಹ್ಞೂ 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 ಹ್ಞೂ.
ನಾನು ಊಟ ಮಾಡೋದ್ರಲ್ಲಿ ಭಾಳ ಫೇಮಸ್ಸು.
<laughs>
ನಮ್ಮ ಟೀಚರ್ಸಿಗೆ ಭಾಳ ಖುಷಿ. ಎಲ್ಲ ಟೀಚರ್ಸು ಇನ್ನೂ ತೊಗೊಳ್ಳಿ ಊಟ ಮಾಡಿ, ಇನ್ನೂ ತೊಗೊಳ್ಳಿ ಊಟ ಮಾಡಿ ಅಂತೇಳಿ ಆಗ್ಲಿಂದ ಹಿಡಿದು ಈಗಲವರೆಗೂ ಕೂಡ ಭಾಳ ಚೆನ್ನಾಗಿ ಊಟ ಬಡಿಸಿದಂಥ ಟೀಚರ್ಸು.
ಹ್ಞೂ ಹ್ಞೂ
ಅದು ಒಳ್ಳೆ ನಂಬಿಕೆ, ನಾನು ಯಾವತ್ತೂ ಮರೆಯೋಕ್ಕಾಗಲ್ಲ ಜೀವಮಾನದಲ್ಲಿ.
ಹ್ಞೂ ಹ್ಞೂ
ಅಂಥ ಸಂದರ್ಭದಲ್ಲಿ ನಾಡಿನ ಆ ಕಾವೇರಿ ಮಾತೆ ಇಗ್ಗುತ್ತಪ್ಪ ಮತ್ತು ಈ ಶಾಲೆಯಲ್ಲಿ ನನ್ನಂಥ ಒಳ್ಳೆ ಟೀಚರ್ ಬಂದು ಮತ್ತು ಅಲ್ಲಿರೋ ಟೀಚರ್ಸ್ಗೆ ಒಳ್ಳೆಯದಾಗಿ ಕೊಟ್ಟು ಒಳ್ಳೆ ಕಲಾವಿದರಾಗಿ ಇನ್ನೂ ಕೂಡ ನನ್ನಂಗೆ ಅವ್ರು ಪ್ರಶಸ್ತಿ ತಂದು ರಾಷ್ಟ್ರ ಮಟ್ಟದಲ್ಲಿ ಕರ್ನಾಟಕದಾದ್ಯಂತ ಮನೆ ಮಾತಾಗಬೇಕು ಸರ್.
ಹ್ಞೂ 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 ಹ್ಞೂ.
ಪ್ರತಿಯೊಬ್ಬರು ಈ ಶಾಲೆ ಇನ್ನೂ ಕೂಡ ಮುಂದುವರಿಬೇಕು. ಆ ದೇವರ ಆಶೀರ್ವಾದ, ಇಗ್ಗುತ್ತಪ್ಪ ಕಾವೇರಿ ಮಾತೆಯ ಆಶೀರ್ವಾದದಿಂದ ಆ ನಾಡಿನ ಎರಡು ಜನ ಕುತ್ತುನಾಡು ಬೆರಳುನಾಡಿನ ಜನಾಂಗ ಕಟ್ಟಿರ್ತಕ್ಕಂಥ ಶಾಲೆ ದೇವಸ್ಥಾನ, ಅದು ದೇವರ ಆಶೀರ್ವಾದ.
ಶಾಶ್ವತವಾಗಿ ಉಳಿಬೇಕು.
ಅದು ನೀವು ನಮ್ಮ ದೇವಸ್ಥಾನಕ್ಕೆ ಬಂದು ನಮ್ಮನ್ನೆಲ್ಲ ಜನಗಳಿಗೆ ಪರಿಚಯ ಮಾಡಿಕೊಡ್ತಿರೋದು ನಿಮಗೆ ನನ್ನ ಸಾಷ್ಟಾಂಗ ನಮಸ್ಕಾರಗಳು.
ಹ್ಞೂ. <laughs> ಓಕೆ
ಎಲ್ಲಕ್ಕಿಂತ ಹೆಚ್ಚಾಗಿ ನೀವು ಭಾಳ ಮುಖ್ಯ.
ಓಕೆ ಓಕೆ.
ಯಾಕೆ ಹೇಳಿ, ನಾವಲ್ಲಿ ಆಡ್ತೀವಿ, ಗೊತ್ತಾಗಲ್ಲ ನಮ್ಗೆ, ಎಲಮರೆ ಕಾಯಂಗಿರ್ತೀವಿ.
ಹಾಂ, ಹೌದು, ಅದನ್ನು ಗುರುತಿಸೋದು ನಮ್ಮದು.
ಆಗ ನೀವು ದೇವರಂಗೆ ಬಂದಲ್ಲಿ ಎಲ್ಲರ ಜೊತೆಲಿ ಅಷ್ಟು ಗೌರವದಿಂದ ನಡ್ಕೊಂಡು, ಯಾರು ಏನೇ ಅಂದರೂ ಒಂದು ಚೂರು ಮುಖದಲ್ಲಿಲ್ಲ, ನಗು ಮುಖ. ಆ ನಗು ಮುಖದಲ್ಲಿ ಬಂದು ಎಲ್ಲರನ್ನೂ ಪರಿಚಯ ಮಾಡಿಕೊಟ್ರಿ.
ಹ್ಞೂ.
ಈ ವಜ್ರ ಮಹೋತ್ಸವದ ಪ್ರಯುಕ್ತ ಮತ್ತೆ ನಮ್ಮ ಶಾಲೆ ಇಂಪ್ರೂವ್ ಆಗಿ ಮುಂದೆ ದೊಡ್ಡ ದೊಡ್ಡ ವ್ಯಕ್ತಿಗಳಲ್ಲಿ ಬರಬೇಕು ಆ ಶಾಲೆ ಒಳ್ಳೆ ಉತ್ತಮವಾಗಿ ಕರ್ನಾಟಕದ ಹೆಸರಾಗಬೇಕು ಸರ್, ಹೆಸರು ಪಡಿಬೇಕು ಅನ್ನೋದೇ ನನ್ನ ಆಸೆ.
ಅನ್ನೋದು ನಿಮ್ಮ ಆಸೆ. ವೀಕ್ಷಕರೇ, KB ಕುಟ್ಟಂದಿ ಪ್ರೌಢಶಾಲೆಗೆ ವಜ್ರ ಮಹೋತ್ಸವ ಸಂಭ್ರಮದಲ್ಲಿ ಇಂಥ ಒಂದು ಶಿಕ್ಷಕರು ನಾನಾ ಕ್ಷೇತ್ರದಲ್ಲಿ ತನಗೆ ದೈಹಿಕ ಶಿಕ್ಷಣದ ಜವಾಬ್ದಾರಿ ಇದ್ದರೂ ಸಹ ನಾನಾ ಕ್ಷೇತ್ರದಲ್ಲಿ ತನ್ನನ್ನು ತೊಡಗಿಸಿಕೊಳ್ಳೋ ಮೂಲಕ ಈ ಒಂದು ರಾಜ್ಯಕ್ಕೆ, ಈ ಒಂದು ಶಾಲೆಗೆ, ಇವ್ರ ಊರಿಗೆ, ಇವ್ರ ಮನೆಯವರಿಗೆ, ವಿಶೇಷವಾಗಿ ಈ ಶಾಲೆ ಸುತ್ತಮುತ್ತಲಿನ ಗ್ರಾಮಸ್ಥರಿಗೆ ಒಂದು ಒಳ್ಳೆಯ ಸಂದೇಶನ ಕೊಟ್ಟಿದ್ದಾರೆ. ವಜ್ರ ಮಹೋತ್ಸವದ ಸಂಭ್ರಮದಲ್ಲಿ ಈ ಒಂದು ಇವರು ಶಿವಣ್ಣವರು ಕೂಡ ಭಾರಿ ಖುಷಿ ಖುಷಿಯಾಗಿ ಕೊಡಗು ಧ್ವನಿಯೊಟ್ಟಿಗೆ ಹಲವು ವಿಚಾರಗಳನ್ನು, 30 ವರ್ಷಗಳ ಇತಿಹಾಸವನ್ನು ನಮ್ಮ ಮುಂದೆ ಹಂಚ್ಕೊಂಡಿದ್ದಾರೆ. ಈ ಕೊಡಗು ಧ್ವನಿ ವಿಶೇಷ ಬಿಗ್ ಬೈಟ್ಸ್ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಹಲವು ವಿಚಾರಗಳನ್ನು ನಮ್ಮೊಟ್ಟಿಗೆ ಹಂಚ್ಕೊಂಡಂಥ ಶಿವಣ್ಣವರಿಗೆ ಕೊಡಗು ಧ್ವನಿ ಪರವಾಗಿ ಅನಂತ ಅನಂತ ಧನ್ಯವಾದಗಳು.
ಒಂದು ಸರ್, ಭಾಳ ಸಂತೋಷ. ನೀವು ನನ್ನ ಕರೆದು ಇಷ್ಟು ಪ್ರೀತಿ ವಿಶ್ವಾಸದಿಂದ ಇದು ಕಾರ್ಯಕ್ರಮ ನಡೆಸ್ಕೊಟ್ರಿ. ನಿಮಗೆ ನಮ್ಮ ನಮಸ್ಕಾರಗಳು. ಎಲ್ಲರ ಪರವಾಗಿ, ನಮ್ಮ ಶಾಲೆಯ ಪರವಾಗಿ, ನನ್ನ ಪರವಾಗಿ, ಕೊಡಗು ಜಿಲ್ಲೆಯಾದ್ಯಂತ ಎಲ್ಲ ಶಿಕ್ಷಕರ ಪರವಾಗಿ ನಿಮಗೆ ಸಾಷ್ಟಾಂಗ ನಮಸ್ಕಾರ ತಿಳಿಸ್ತೀನಿ.
ಧನ್ಯವಾದ. ಹಾಂ,
ಕೊನೆಯಲ್ಲಿ ಒಂದು ಗೀತೆ ಹಾಡ್ಬೋದಾ ಸರ್?
ಖಂಡಿತ ಖಂಡಿತ.
ಹಾಂ, ಯಾಕಂದರೆ ಎಲ್ಲರೂ ಕೂಡ ಹೇಳ್ತಾರೆ, ಆದರೆ ಭಕ್ತಿಗೀತೆಯಿಂದ ನಾನು ಪ್ರಾರಂಭ ಮಾಡ್ತೀನಿ.
ಹಾಂ ಹಾಂ,
ಅದು ಡಾಕ್ಟರ್ ರಾಜ್ಕುಮಾರ್ ಅವರ ಭಕ್ತಿಗೀತೆಗಳಲ್ಲಿ ಭಾಳ ಪ್ರಮುಖವಾದದ್ದು ಇದು ಕಾಳಿದಾಸನ ಪಾತ್ರ.
ಹ್ಞೂ, ಆಯಿತು, ಮಾತು.
ಭಾಳ ಆ ಪಾತ್ರದ ಒಂದು ಸಾಂಗ್. ಮಾಣಿಕ್ಯ ವೀಣ ಮುಪಲಾಂ ಮಂಜುಳ ವಾಗ್ಮಿಲಾದ, ಮಾಣಿಕ್ಯ ವೀಣ ಮುಪಲಾಂ ಮಂಜುಳ ವಾಗ್ಮಿಲಾದ, ಮಹೇಂದ್ರ ನೀಲದ್ಭುತಿ ಕೋಮಲ ಗೀ, ಮಾಯಂದ್ರ ನೀಲದ್ಭುತ ಕೋಮಲ ಗೀ, ಮಾತಾಂಗಿನಿ ಕನ್ಯಸ್ಮರರ ಮೇ ಹೇ ಹೇ, ಕುಚೊನುತೆ ಕುಂಕುಮ ಶೋಭೆ ಕುಂಕುಮ ಶೋಭೆ ಆ ಆ.
KODAGU DWANI DIGITAL MEDIA, ಇದು ಕೊಡಗಿನ ನಂಬರ್ 1 YouTube channel.
Hi ಎಲ್ಲೋ, ನಾನು ನಿಮ್ಮ ಕಾಣತಂಡ ಬೀನಾ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.